ಏನಾಗುತ್ತೆ ಅಂದ್ರೆ ಈ ರೇಷನ್ ಹಾಕಿದ್ದ ಟೈಮಲ್ಲಿ ಅಕ್ಕಿದ ವಾಸನೆ ಬರ್ತದೆ. ಯಾನೆ ಬಂದ್ಬಿಟ್ಟಿದೆ. ಬಂದ್ಬಿಟ್ಟು ಏನಂದ್ರೆ ಅದು ಸ್ವಲ್ಪ ನಾವು ಗೋಡೆನ ಭದ್ರವಾಗಿ ಹಾಕಿದ್ದೀವಿ, ಮಣ್ಣದಾದ್ರೂ ಸ್ವಲ್ಪ ಭದ್ರವಾಗಿ ಹಾಕಿದ್ದೀವಿ. ಅದು ಗೋಡೆ ಹತ್ರ ನೋಡಿದೆ, ಗೋಡೆ ಹತ್ರ ಕೈ ಹಾಕಾಗಿಲ್ಲ. ಮತ್ತೆ ಮೇಲಿಂದ ಕೈ ಹಾಕಿ ಹಂಚಿಂದ ಹಂಚಿಗೆಲ್ಲ ಕೈ ಹಾಕಿ ಕೊಂಬು ಕೊಟ್ಬಿಟ್ಟು ಹಿಂಗೆ ಸ್ವಲ್ಪ ಫ್ರಂಟ್ ಕೈನ ಹಿಂಗೆ ಹಾಕ್ಕೊಂಡು ಕೈ ಒಳಗಡೆ ಹಾಕಿದೆ ಸರ್. ನಾನು ಏನಪ್ಪ ಬುಸ್ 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 ಅಂತ ಅಂತ ಸಾಮಾನ್ಯವಾಗಿ ನಾವು ಆದಿವಾಸಿಗಳು ಹೆಚ್ಚು ಮಾಡಿ ಏನೋ ದೆವ್ವ ಇರಬೇಕು, ಹೋಗಿ ತುದಿ ಹಿಡ್ಕೊಂಡೆ ನಾನು. ಅದು ಸಾಮಾನ್ಯವಾಗಿ ಸೊಂಡಲ್ಲಿ ಮುಂದೆ ಒಂದು ತುದಿ ಬರ್ತದೆ, ಅದು ಅದು ನಮ್ಮ ಆನೆಯವರು ಹೇಳೋ ಪ್ರಕಾರ ಅದು ಅಲ್ಲಿ ಜೀವ ಇರೋದು ಅಂತ ಒಂಥರ ಹೇಳ್ತಾರೆ, ಸೊಂಡ್ಲಿಗೆ ಏಟಾಗಬಾರ್ದು ಅಂತ ನಾನು ಅದನ್ನು ಹಿಡ್ಕೊಂಡೆ. ಏನೋ ಕ ಎದುರುಗಡೆ ಕಾಣ್ದ ಕಾಣ್ತಂತ ಒಂದು ಐದಾರು ಒಂದು ಹತ್ತು ಅಡಿ ಒಂದು ದೂರ ಅಷ್ಟಕ್ಕೆ ಹಿಂಗೆ ನೋಡಿದ್ರೆ ಹುಲಿ ನಿಂತ್ಬಿಟ್ಟಿದೆ. ಓಡೋದೆ ಸರ್, ಇನ್ನೇನು ನೆಗಿಬೇಕು ಅಲ್ಲಿ, ನಗೆ ನೆಗೆ ಜಾಗದಲ್ಲಿ ನಾನು ಎಲ್ಲಿಗೆ ನೆಗಿಬೇಕು ಅಲ್ಲಿ ಹುಲಿ ಮಲಗಿದೆ. ಅದು ನನ್ನನ್ನೇ ನೋಡ್ತಾ ಇದೆ. ಅದು ನಮ್ಗೆ ಆನೆಯವ್ರಿಗೆ ಹೇಳ್ಬೇಕು, ಸೊಂಡಲ್ ತುದಿ ಜೀವ ಇದೆ ಅಂತ ಹೇಳ್ತಾರೆ ನಮ್ಮ ಆನೆಯವರು. ತುದಿ ಅದನ್ನ ಕಟ್ ಮಾಡಬಾರ್ದು, ತುದಿಗೆ ಹೊಡಿಬಾರ್ದು, ಅಷ್ಟು ಗ್ರಹಿಸುವಿಕೆ ಅದರ ಸೊಂಡಲ್ಲಿ. ಅದು ಸೊಂಡ್ಲು ಮೇಲೆ ಎತ್ತದ್ದು ಅಂಥದ್ದೆಲ್ಲ ಸಿಗ್ನಲ್ ಬಂದಾಗ ಸೊಂಡ್ಲಲ್ಲಿ ಏನಾರು ಒಂದು ಮಾಡ್ತಿದೆ ಅಂದ್ರೆ ಮುಂದೆ ಅದಕ್ಕೆ ಏನೋ ಪ್ರಾಬ್ಲಮ್ ಇದೆ, ಇಲ್ಲ ಏನಾರು ಆಗ್ಬೋದು, ಏನಾರು ಇದೆ ಅನ್ನೋದು ನಮ್ಗೆ ತಲೆಗೆ ಬಂದ್ಬಿಡ್ಬೇಕು. ಅಲ್ಲೇ ಮೇಲೆ ಅಲ್ಲೇ ಮಲಿಕೊಳ್ಳೋದು, ಬೆಂಕಿ ಹಾಕೊಂಡು ಮಲಿಕೊಂಡಾಗ ಸಾಮಾನ್ಯ ಸಣ್ಣ ಪುಟ್ಟ ಪ್ರಾಣಿಗಳಿಂದ ನಮಗೂ ತೊಂದರೆ ಆಗದೆ ನೋಡಿ. ಆ ಸಮಯದಲ್ಲಿ ಒಂದು ಕಾಡಾನೆ ಬಂದು ಫೈಟ್ ಬಿತ್ತು. ಕಟ್ಟಾಕಿದ್ದ ಒಂದು ಇದು ಕಟ್ಟಾಕ್ಬಿಟ್ಟಿತ್ತು ಅರ್ಜುನ, ಕಟ್ಟಾಕಿದ್ದು ಸರ್ಪಣೆ ಹಾಕಿ ಕಟ್ಟಾಕಿದ್ದ ಅರ್ಜುನ ಫ್ರೀ ಇದ್ದ ಕಾಡಾನೆ ಹೊಡೆದಿದೆ. ನನಗೆ ಈ ಥರದ ಎರಡು ಅನುಭವ ನನಗಾಗಿದೆ. ಇಲ್ಲಿ ನಮ್ಮಲ್ಲಿ ಈಗ ಬಿದಿರಿಲ್ಲ, ಅವಾಗೆಲ್ಲ ಒಳೆ ಸೈಡೆಲ್ಲ ಪೂರ್ತಿ ಬಿದಿರು. ಈಗ ನಾವು ಈ ಬಲೆ ಗಿಲೆ ಹಾಕೊಂಡು ಸೈಡಲ್ಲಿ ಸಣ್ಣ ಪುಟ್ಟ ಮೀನು ಹಿಡ್ಕೊಂಡು ಬರ್ತದೆ. ನಾನು ನಿಮಗೆ ಒಂದ್ಸಲ ಪರಿಚಯ ಮಾಡಿಸ ಪುಟ್ಟಪ್ಪ. ಬರಬೇಕಾದ್ರೆ ಏನು ಮಾಡೋದು, ನಾನು ಸ್ವಲ್ಪ ಕಾಡು ಸೈಡಲ್ಲಿ ಬರ್ತಾ ಇದ್ದೆ. ಅಂದ್ರೆ ಅದು ಕೆರೆ ಏರಿ, ರಾಜಮ್ಮನ ಕೆರೆ ಅಂತ ನಮ್ಮಲ್ಲಿದೆ, ಕೆರೆ ಏರಿ ಮೇಲೆ ನಾನು ಬರ್ತಿದ್ದೆ. ಅಲ್ಲಿ ಏನಾಗಿದೆ ಅಂದ್ರೆ ಒಬ್ಬರೇ ಹೋಗಕ್ಕಾಗೋದು, ಒಂದು ಸೈಡ್ ಆ ಸೈಡ್ ಬಂದ್ರೆ ಸೈಡ್ ಕೊಡಕ್ಕಾಗಲ್ಲ. ಅಂದ್ರೆ ಬಿದ್ರ ಮೇಲೆ ಮಧ್ಯೆ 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 ಸೇರಿ ದಾರಿ ಮಾಡ್ಬಿಟ್ಟಿರೋದು ನಡ್ಕೊಂಡು. ಅದ್ರ ಕೆರೆ ಏರಿ ಮೇಲೆ ಹೋಗ್ಬೇಕಾದ್ರೆ ಒಬ್ಬರೇ ಹೋಗ್ಬೇಕು. ಅಲ್ಲಿ ಕೋಲಿ ಇಟ್ಕೊಂಡು ಸ್ವಲ್ಪ ತಲೆ ಎತ್ತಿರ್ಲಿಲ್ಲ, ಸ್ವಲ್ಪ ತಲೆ ಬಗ್ಸ್ಕೊಂಡು ಹೋಗ್ತಾ ಇದೆ. ಏನೋ ಎದುರುಗಡೆ ಕಾಣ್ದ ಕಾಣ್ತಂತ ಒಂದು ಐದಾರು ಒಂದು ಹತ್ತು ಅಡಿ ಒಂದು ದೂರ ಅಷ್ಟಕ್ಕೆ ಹಿಂಗೆ ನೋಡಿದ್ರೆ ಹುಲಿ ನಿಂತ್ಬಿಟ್ಟಿದೆ. ಮುಗೀತು ಕತೆ ಅಂತ. ಆಮೇಲೆ ನನಗೆ ಆವಾಗ ಹುಲಿ ನಮ್ಮನ್ನು ಹೊಡಿತನ್ನೋ ಒಂದು ಇದೇ ಇರಲಿಲ್ಲ. ಹುಲಿ ನಮ್ಮ ಮನುಷ್ಯನ ಅಟ್ಯಾಕ್, ಮನುಷ್ಯನ ಮೇಲೆ ಅಟ್ಯಾಕ್ ಮಾಡ್ತದೆ ಅನ್ನೋದು ಎಲ್ಲೋ ಒಂದ್ ಕಡೆ ಕೇಳಿದ್ದು, ಪುಸ್ತಕದಲ್ಲಿ ಓದಿದ್ದು ಇದು ಒಂದು. ಬಟ್ ನಮ್ಮ ಕಾಡಲ್ಲಿ ಹಂಗೆ ಆಗಿದೆ ಅನ್ನೋದು ನನಗೆ ಇಲ್ವೇ ಇಲ್ಲ. ನಾನು ಸುಮ್ಮನೆ ನಿಂತ್ಕೊಂಡು ಒಂದು ಕೋಲಿತ್ತು ಕೈಯಲ್ಲಿ ಹಿಂಗೆ ಇಟ್ಕೊಂಡು ನಿಂತ್ಕೊಂಡೆ. ಅದು ಒಂದು ಎರಡು ನಿಮಿಷ ಏನೋ ನಿಂತ್ಕೊತ್ತು ಎನ್ನ ಎದುರುಗಡೆ ನಿಂತ್ಕೊಂಡು ಅದು ನಾನು ನೋಡ್ತಿದ್ದೆ, ನಾನು ಅದು ನೋಡ್ತಾ ಇದ್ದೆ. ನಾನು ದೃಷ್ಟಿ ಚೇಂಜ್ ಮಾಡಿಲ್ಲ, ಅದು ದೃಷ್ಟಿ ಚೇಂಜ್ ಮಾಡಿಲ್ಲ. ಅದೇನೋ ಸಡನ್ ಆಗಿ ಹಿಂದ್ಗಡೆ ತಿರುಗಿ ವಾಪಸ್ ಹೊಂಟೋಯ್ತು. ನಾನು ಅದು ಮುಂದೆ ಹೋಯ್ತು, ನಾನು ಎದುರು ಹಿಂದ್ಗಡೆ ಹೋದೆ, ಅದು ಕಾಡು ಒಳಗೆ ಹೋಯ್ತು, ನಾನು ಮತ್ತೆ ಒಳ್ಳೆ ಸೈಡ್ ಬಂದೆ. ಅದೊಂದು ಇನ್ಸಿಡೆಂಟ್. ಮತ್ತೆ ಇಲ್ಲಿ ನಮ್ಮಲ್ಲಿ ಆನೆಕಲ್ ದಿಮ್ದಾರಿ ಅಂತಿದೆ, ಆನೆಕಲ್ ದಿಮ್ದಾರಿ ಇದೆ ಮೇಲೆ. ಆ ದಾರಿಯಲ್ಲಿ ಒಂದ್ಸತಿ ಹೋಗ್ಬಿಟ್ಟು ನಮ್ಮಲ್ಲಿ ಒಂದು ಕೊರೆ ಇದೆ, ಅಂದ್ರೆ ಈ ಹಳ್ಳ ಹರಿತಕ್ಕಂಥ ಒಂದು ಕೊರೆ, ಕೊರೆ ಅಂದ್ರೆ ಹಿಂಗ್ ಕೊರೆದು ಕೊರೆದು ಬಿಟ್ಟಿರ್ತಲ್ಲ, ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಒಂದು ಮರಳು ಶೇಖರಣೆ ಆಗುತ್ತೆ. ನಾವು ದಾರಿಯಲ್ಲಿ ಹೋಗಿ ಸ್ವಲ್ಪ ಡೌನ್ ಹಿಂಗೆ ಅಲ್ಲಿ ಇಳಿಬೇಕು, ಅಲ್ಲೇ ಹಿಂಗ್ ಹಿಂಗ್ ಕ್ರಾಸ್ ಆಗಿದೆ ನೀರು ಬಂದು, ಅಲ್ಲಿ ಮರಳು ಗುಡ್ಡೆ ಆಗಿದೆ. ಯಾವಾಗ್ಲೂ ನಾನು ಅಲ್ಲಿ ಹೋದ್ರೆ ಒಂದು ಕಾಡು ಒಳಗೆ ಹೋದ್ರೆ ಒಂಥರ ಖುಷಿ ನನಗೆ. ಮತ್ತೆ ಕಾಡು ಅಂದ್ರೆ ನನ್ಗೆ ಯಾವ ತರ ಇದಾಯ್ತು, ಅಲ್ಲಿ ಯಾವಾಗ್ಲೂ ಓಡೋಗಿ ನೆಗೀತಿದ್ದೆ ಸರ್ ನಾನು. ಇದೇ ಇದೇ ತರ ಇದು ಒಂದು ಬೇಸಿಗೆ ಟೈಮು, ಈ ಹಳ್ಳದಲ್ಲಿ ಸಣ್ಣ ಸಣ್ಣ ಹಳ್ಳಗಳಾಗೋಯ್ತದೆ. ಅವಾಗ ಈ ಸಣ್ಣ ಸಣ್ಣ ಹಳ್ಳಗಳಲ್ಲಿ ಸಣ್ಣ ಸಣ್ಣ ಮೀನುಗಳು ಶೇಖರಣೆ ಆಗ್ಬಿಡುತ್ತೆ. ಅಂದ್ರೆ ನೀರು ಹರಿಯಲ್ಲ, ನೀರು ಗುಂಡಿ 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 ಆದಾಗ ಅದರಲ್ಲಿ ಆ ಮೀನು ಹಿಡಿಯೋಕ್ಕೆ ನಾನು ನನ್ನ ಫ್ರೆಂಡ್ಗಳು ಒಂದೆರಡು ಮೂರು ಜನ ಸೇರ್ಕೊಂಡು ಹೋದೆ, ನಮ್ಮ ಮಾಡಿ ಹುಡುಗರು ಸೇರ್ಕೊಂಡು. ಏನೋ ನನಗೆ ಅಲ್ಲಿ ಖುಷಿ, ಒಂದು ನೆಗಿಬೇಕು ಅಂತ ಓಡೋದೆ ಸರ್. ಇನ್ನೇನು ನೆಗಿಬೇಕು, ಅಲ್ಲಿ ನೆಗೆ ನೆಗೆ ಜಾಗದಲ್ಲಿ ನಾನು ಎಲ್ಲಿಗೆ ನೆಗಿಬೇಕು ಅಲ್ಲಿ ಹುಲಿ ಮಲಗಿದೆ. ಅದು ನನ್ನನ್ನೇ ನೋಡ್ತಾ ಇದೆ. ಯಾವ ಇದರಲ್ಲಿ ಬ್ರೇಕ್ ಹೊಡೆದ್ನೋ ಗೊತ್ತಿಲ್ಲ. ಒಂದಷ್ಟು ದೂರ ಉಜ್ಕೊಂಡು ಹೋಗಿ ನಿಂತ್ಕೊಂಡೆ. ನಿಂತ್ಕೊಂಡು ಸುಮ್ಮನೆ ನಿಂತ್ಕೊಂಡೆ ನಾನು. ಆಮೇಲೆ ಕೈ ಹಿಂದ್ಗಡೆ ಹಾಕೊಂಡು ಹಿಂಗೆ ಸಿಗ್ನಲ್ ಕೊಟ್ಟೆ, ಬನ್ನಿ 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 ಹಿಂದ್ಗಡೆ ಇದ್ದವ್ರಿಗೆ. ಅವ್ರು ಬಂದ್ರೆ ಅಂತ ಅವರು ಹೇಳಿದ್ರು, ಏನು ಮಾರಾಯ ಹುಲಿ ಬಂದು ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಕತೆ. ಆವಾಗಲೂ ನನಗೆ ಅದು ಇದಿರಲಿಲ್ಲ. ಆಗ ಆಮೇಲೆ ನಮ್ಮ ಗಣೇಶಣ್ಣವರು ಅದೇ ಥರ ಹೇಳೋದು, ನನಗೆ ಈ ಥರ ಆಯಿತು ಅಂದ್ರೆ ನಾನು ಅವರು ಈ ಮೆಣಸಿನ ನಮ್ಮಲ್ಲಿ ಇದು ಇದು ಜೀರಿಗೆ ಮೆಣಸು ಟೈಮ್ ಬಂದಾಗ ಅದು ಸಿಗುತ್ತೆ. ಆಗ ಅದಕ್ಕೆ ಮೆಣಸಿಗೆ ಹೋಗಿದ್ದಾರೆ. ಹುಲಿ ಅಟ್ಯಾಕ್ ಮಾಡ್ತೋ ಬಂದು ಬಿದ್ದುಬಿಡ್ತೋ ಗೊತ್ತಿಲ್ಲ. ಕೆಲವು ಸಮಯದಲ್ಲಿ ಹಂಗಾದು ಅದೇ ದಾರಿ ತಪ್ಪಿ ಬಿದ್ದಂಗೆ ಆಗುತ್ತೆ. ಇವ್ರ ಮೇಲೆ ಬಿದ್ದುಬಿಟ್ಟಿದೆ, ಇವರು ಅದನ್ನೇ ಹಿಡಿದು ಬಿಟ್ಟವ್ರೆ. ಒಂದು ಹಾ ಇವ್ರು ಹಿಡಿದು ಬಿಟ್ಟವ್ರೆ ಅದನ್ನ. ಅದು ಅದ್ರ ಪಾಡಿಗೆ ಅದು ಹೊಂಟೋಯ್ತು. ಇವ್ರು ತಿರುಗಿ ಹಿಡಿದ್ರಲ್ಲ ಮತ್ತೆ ಹೊಂಟೋಗಿದೆ. ಒಟ್ಟು ಒಟ್ಟಿನಲ್ಲಿ ಅದು ನಾವು ಹೇಳ್ಬೇಕಾದ್ರೆ ಹೊಟ್ಟೆ ಹಸ್ತಿತ್ತು ಅಂದ್ರೆ ಬಿಡ್ತಿತ್ತು ಎಲ್ಲ ಗೊತ್ತಿಲ್ಲ. ಅಲ್ಲ ಹೊಟ್ಟೆ ತುಂಬಿದಾಗ ಪ್ರಾಣಿಗಳದ್ದು ಒಂದೊಂದು ಹೊಟ್ಟೆ ತುಂಬಿದ್ರೆ ಅದು ಮುಟ್ಟಲ್ಲ. ನಮಗೆ ಗೊತ್ತಿರೋ ಪ್ರಕಾರ ಯಾವುದೇ ಪ್ರಾಣಿನೂ ಇಲ್ಲ ಭಯಕ್ಕೆ ಅಟ್ಯಾಕ್ ಮಾಡ್ಬಿಡ್ಬೇಕಷ್ಟೇ ಹೊರತು ತಿನ್ನಲ್ಲ. ಭಯ ಭಯದಲ್ಲಿದ್ದಾಗ ಏನಾರು ಅಟ್ಯಾಕ್ ಮಾಡ್ಬಿಡ್ತದೆ, ಏನಾರು ಹೊಡೆದು ಹಿಡಿದ್ಬಿಡ್ತದೆ, ಅದೆಲ್ಲ ಆಗುತ್ತೆ. ಯಾಕಂದ್ರೆ ನನಗೆ ಒಂದ್ಸಲ ಹೀಗೆ ನಾನು ಅಟ್ಯಾ ಇದು ಆಕಸ್ಮಿಕ ಎದುರುಗಡೆ ಕರಡಿಗೆ ಸಿಕ್ಬಿಟ್ಟೆ, ಜಗಳಕ್ಕೆ ನಿಂತ್ಬಿಡ್ತು ನನ್ನ ಮೇಲೆ, ಎದ್ದು ನಿಂತ್ಬಿಡ್ತಂಗೆ. ಇಷ್ಟು ಡಿಸ್ಟೆನ್ಸ್ ನಾನು ಯಾವಾಗಲೂ ನಾನು ಕಾಡಲ್ಲಿ ಮತ್ತೆ ನನಗೆ ಹೇಳ್ತಿರು ದೊಡ್ಡವರೆಲ್ಲ, ಸ್ವಲ್ಪ ಕೋಲೆಲ್ಲ ಇಟ್ಕೋ, ಏನಕ್ಕಾದ್ರೂ ಬಂದಾಗ ಸುಮ್ಮನೆ ಬೀಸಿದ್ರೆ ಆದ್ರೂ ಓಡ್ಬಿಡ್ತದೆ, ಕೈಯಲ್ಲಿ ಏನಿಲ್ಲ ಅಂದ್ರೆ ಕಷ್ಟ ಅಂತ. ಆಗ ನಾನು ಸ್ವಲ್ಪ ಈಗ ನಾನು ಹೊರಗಡೆ ಕಾಡಲ್ಲಿ ಇದು ಹುಟ್ಟಿದ್ರು ಕೂಡ ಹೊರಗಡೆಯಿಂದ ಬಂದ ಒಂಥರ ನಾನಿಲ್ಲ. ಆಗ ಇಟ್ಕೊಂಡಿದ್ದೆ ನಾನು ಆ ಕೋಲಲ್ಲಿ ಒಂದು ಬಿಟ್ಟೆ ಕರಡಿಗೆ. ಇದು ಯಾವ ತರ ಏಟು ಕೊಟ್ಟೆ ಅಂದ್ರೆ ಅದು ಏ ಎತ್ತಿದ ತಕ್ಷಣ ಒಡೆದೆ ಅಂದ್ರೆ ಸರ್ ಹಾಗೆ ಕಿತ್ಕೊಂಡು ಹೋಗ್ಬಿಡ್ತು ಕರಡಿ.
ಇದ್ದಿದ್ದೆಲ್ಲ ಫೋರ್ಸ್ ಹಾಕಿ ಬಿಟ್ಬಿಟ್ರ ಅದು.
ಈ ಯಾವ ತರ ಸೌಂಡ್ ಮಾಡ್ತಂದ್ರೆ ನನ್ನ ಹಿಂದ್ಗಡೆ ಬರ್ತಿದ್ರಲ್ಲ ಅವರೆಲ್ಲ ಇವನ್ ಮೇಲೆ ಬಿದ್ದುಬಿಟ್ಟದೆ ಏನೋ ಅಂತ ಬಿಟ್ಟು ಓಡ್ ಬಂದ್ರು. ಆ ಮಟ್ಟಿಗೆ ಹೊಡೆದಿದ್ದೆ ನಾನು, ಅಷ್ಟು ಕಿರ್ಚಾಡ್ಬಿಡ್ತದು. ಆಮೇಲೆ ಬಂದೆ, ಏನು ಮಾರಾಯ ಏನಾಯ್ತು ಎಂತಾಯ್ತು ಅಂತ ನಾನು ಹೇಳಿದೆ. ಇಲ್ಲ ಇಲ್ಲ ಕರಡಿ ನನ್ನ ಮೇಲೆ ಅಟ್ಯಾಕ್ ಬಂದು ಕೋಲಿತ್ತು ಕೊಟ್ಟೆ ಸರಿಯಾಗಿ ಒಂದು ಏಟು ಅಂತ ಓಡ್ಬಿಡ್ತು ಅದು ಅಂತ. ಇಂಥ ಇನ್ಸಿಡೆಂಟ್ ಎಲ್ಲ ಕಾಡಲ್ಲಿ ಆಗ್ತಾನೆ ಇರ್ತದೆ ಸರ್. ಅಲ್ಲ ನನಗೆ ಅದು ನಾನು ಅದೇ ಥರ ನಾನು ಯಾಕಂದ್ರೆ ನನಗೆ ಅಲ್ಲಿ ನಾನು ಫಸ್ಟ್ ನನ್ನ ಹುಲಿ ನನ್ನನ್ನು ನೋಡಿದಾಗ ನಾನು ಹಾಗೆ ನನ್ನ ನನಗೆ ಹುಲಿ ಸಿಕ್ಕಿದಾಗ ನನ್ನ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾನೆ ಇದೆ ನನಗಿರ್ಲಿಲ್ಲ. ಅವ ನಾನು ಅದನ್ನ ನಾನು ಅದನ್ನ ನನ್ನ ನೋಡ್ತಿತ್ತು, ನಾನು ಅದನ್ನ ನೋಡ್ತಿದ್ದೆ. ನನಗೆ ಏನಂದ್ರೆ ಒಂದು ಇದು, ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ನಾನು ಹೋಗ್ತಿರೋ ದಾರಿಲಿ ನಾನು ತಿರುಗಿ ಹೋಗೋಕ್ಕಾಗಲ್ಲ, ತಿರುಗಿ ಹೋದ್ರೆ ಹಿಂದ್ಗಡೆಯಿಂದ ಬಂದು ಬಿದ್ದರೆ ಕಷ್ಟ ಅಂತ ನಾನು ಅದನ್ನ ನಿಂತ್ಬಿಟ್ಟೆ. ಆ ಥರ ಒಂದು ಇನ್ಸಿಡೆಂಟ್ ಆಗಿದೆ ಸರ್ ನಮ್ಮಲ್ಲಿ. ಹುಲಿಗಳದ್ದು ಚಿರತೆಗಳು ಯಾವುದು ನಮ್ಮ ಅಲ್ಲ ಆ ಥರದ ನಮ್ಗೆ ಯಾರು ಹೇಳಿಲ್ಲ. ಅದನ್ನ ನೋಡು, ಅದು ಹಂಗೆ ನೋಡಿದ್ರೆ ಇದು ಮಾಡುತ್ತೆ, ನಮ್ಗೆ ಯಾರು ಹೇಳಿಲ್ಲ. ಬಟ್ ಅಂಥದ್ದು ನಾನು ಇದು ಮಾಡ್ಕೊಂಡಿಲ್ಲ ಸರ್.
ನೀವು ಕಾಡ್ನಲ್ಲಿದ್ದೇ ಹುಲಿ ದಾಳಿ ಯಾರಿಗೂ ಮಾಡಿಲ್ಲ, ಅದ್ರ ಯಾವ್ದೋ ಹಳ್ಳಿ ಪಕ್ಕ ಇರೋರಿಗೆ ದಾಳಿ ಮಾಡ್ಬಿಡುತ್ತದ.
ಅಲ್ಲ ಅದು ಹೆಂಗೆ ಅಂದ್ರೆ ಹಳ್ಳಿ ಪಕ್ಕ ಇರೋ ದಾಳಿ ಮಾಡೋದು ಅದು ಕಾಡಿಂದು ಅಂತಾನೆ ನಾವು ಹೇಳಕ್ಕಾಗಲ್ಲ ಸರ್. ಈಗ ಹೊರಗಡೆ ಅಂತಂದು ಬಿಟ್ಟಿರ್ತಾರೆ ಆ ಹುಲಿಗಳೀಗ ಅದು ವಯಸ್ಸಾಗಿರುತ್ತೆ, ಇಲ್ಲ ಕಾ ಏನು ರೇಟ್ ಆಗಿರುತ್ತೆ ಅಂತ ಹುಲಿಗಳು ಇದು ಮನುಷ್ಯನಿಗೆ ತೊಂದರೆ ಕೊಡೋದು ಇರ್ತದಲ್ಲ, ಏನು ಮಾಡ್ತಾರೆ, ಹಿಡಿದು ಬಿಟ್ಟು ತಗೊಂಡ್ಬಂದು ಮೆಲ್ಲ ಬಿಟ್ಬಿಟ್ಟು. ಅದಕ್ಕೇನಾಗುತ್ತೆ ಅಂದ್ರೆ ಈ ಕಾಡಲ್ಲಿ ಅದರದ್ದೇ ಆದ ಸ್ಥಳ ಇಲ್ಲ. ಮೊದಲನೇದಾಗಿ ಕಾಡಲ್ಲಿ ಇರೋ ಹುಲಿಗಳಿಗೆ ಏನಂದ್ರೆ ಒಂದೊಂದು ಏರಿಯಾ, ತನ್ನ ಏರಿಯಾ ಆ ಥರ ಇದು ಇರ್ತದೆ ಅದು.
ಹೌದು, ಟೆರಿಟರಿ ಇದೆ ಅದಕ್ಕೆ, ಓನರ್ಶಿಪ್.
ಹಾಂ, ಆಗ ಇದಕ್ಕೆ ಅದು ಅವಕಾಶ ಕೊಡಲ್ಲ. ಅವಾಗ ಏನಾಗ್ತದೆ, ಅದಕ್ಕೆ ತಪ್ಪಿಸ್ಕೊಂಡೇ ಇದು ಓಡಾಡ್ಬೇಕು. ಒಂದು ಬೇಟೆ ಆಡೋಕ್ಕಾಗಲ್ಲ, ಸಡನ್ ಆಗಿ ಇದು ಮಾಡೋಕ್ಕಾಗಲ್ಲ. ಇಲ್ಲ ಇದಕ್ಕೆ ಅದಕ್ಕೆ ಆ ಹುಲಿಗಿಂತ ಇದು ಸ್ಟ್ರಾಂಗ್ ಆಗಿರ್ಬೇಕು. ಸಾಮಾನ್ಯವಾಗಿ ಹೊರಗಡೆ ಅಂತಂದು ಬಿಡೋದು ಯಾವುದು ಸ್ಟ್ರಾಂಗ್ ಆಗಿರಲ್ಲ, ಸ್ಟ್ರಾಂಗ್ ಆಗಿಲ್ಲದೆಲ್ಲ ಹೊರಗಡೆ ಹೋಗಲ್ಲ ಅಂತ ಇದಾಗಿರುತ್ತೆ.
ಹಲ್ಲು ಹೋಗಿರ್ತವೆ, ಏಟು ಬಿದ್ದಿರ್ತವೆ.
ಈ ಥರದ್ದೇ ಅಂತ ಈ ಪನಿಷ್ಮೆಂಟ್ಗೆ ತಂದು ಬಿಟ್ಟು ಬಿಡ್ತಾರಲ್ಲ, ನಿನಗೆ ಬಳ್ಳಾರಿಗೆ ಹಾಕ್ತೀನಿ ಅಂತಾರೆ ಮಾತಾಡಿದ್ರೆ, ಆ ಥರ ತಗೊಂಡು ಬಂದು ಇಂಥ ಕಾಡಿಗೆ ಬಿಟ್ಟು ಬಿಡ್ತಾರೆ. ಈಗ ಪಾಪ ಅವ್ರಿಗೂ ಏನು ತಲೆನೋವು ತಪ್ಪಿಸ್ಕೊಂಡ್ರೆ ಸಾಕು ಅನ್ನೋ. ಅಲ್ಲಿ ಯಾವುದೋ ಒಂದು ಹುಲಿ ಸೇರ್ಕೊಂಡ್ರೆ ಅದನ್ನ ಹಿಡಿಯೋ ತನಕ ಇವ್ರಿಗೆ ಅಂತ ಊಟ ಮಾಡೋಕ್ಕಾಗಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ, ಆ ಸ್ಥಿತಿಲಿ ಇರ್ತಾರೆ. ರಾತ್ರಿ ತಂದು ಬಿಟ್ಟುಬಿಟ್ಟು ಹೊಂಟೋಗ್ತಾರೆ.
ಒಂದು ಬಿಟ್ಬಿಟ್ಟು ಸಂಜೆ
ಅದೇನಾಗುತ್ತಾರೆ ಅವರು ಅರ್ಥ ಮಾಡ್ಕೋಬೇಕು, ಹುಲಿ ನಾವು ಹಿಡಿದು ತಂದುಬಿಟ್ಟು ನಮ್ಮ ಕೆಲಸ ಮುಗಿತಾನಂಗಿಲ್ಲ, ಬಟ್ ಅದಕ್ಕೆ ಸೂಕ್ತವಾದ ಸ್ಥಳನ ಒದಗಿಸ್ಕೊಡೋದು ಪ್ಲಾನ್ ತಲೆಯಲ್ಲಿ ಇರಬೇಕು. ಈಗ ನಮ್ ನನಗೆ ಗೊತ್ತಿರ್ತದೆ ಈ ಏರಿಯಾದಲ್ಲಿ ಸೆಕ್ಷನ್ ಫಾರೆಸ್ಟ್ ಇದ್ದಾರೆ, ಗಸ್ತು ಗಾರ್ಡ್ ಇದ್ದಾರೆ, ಯಾವ ಏರಿಯಾದಲ್ಲಿ ಹುಲಿ ಓಡಾಟ ಇದೆ, ಯಾವ ಏರಿಯಾದಲ್ಲಿ ಚಿರತೆದ ಓಡಾಟ ಇದೆ, ಅವ್ರಿಗೆ ಅದನ್ನ ಕೇಳ್ಕೋಬೇಕು. ಸರ್ ನನ್ನ ಏರಿಯಾದಲ್ಲಿ, ನನ್ನ ಗಸ್ತಲ್ಲಿ, ನನ್ನ ಬೀಟಲ್ಲಿ ಈ ಸೈಡಲ್ಲಿ, ನನ್ನ ಸೆಕ್ಷನ್ ಈ ಸೈಡಲ್ಲಿ ಇಲ್ಲ, ಇಂಥ ಕಡೆ ಬಿಡಿ, ಇಂಥ ಕಡೆ ಬಿಟ್ಟರೆ ಸ್ವಲ್ಪ ಹುಲಿ ಸೇಫ್ ಆಗ್ಬೋದು ಅನ್ನೋ ಒಂದು ಇದನ್ನು ಈ ತಳಮಟ್ಟದವ್ರ ಹತ್ರ ಸ್ವಲ್ಪ ಸಲಹೆಗಳು ತಗೋಬೇಕು. ಮೈಸೂರಲ್ಲಿ ಕೂತ್ಕೊಂಡು ಹೇಳಿದ್ಮೇಲೆ ಇದು ಏಯ್ ತಗೊಂಡ ಬಿಡೋದು ಮುಗೀತು ಪಾಪ, ಇದು ತಳಮಟ್ಟದವ್ರು ಮಾತಾಡೋಕ್ಕಲ್ಲ. ಅದು ಹೆಂಗೆ ಅಂದರೆ ಇದು ಮುಗಿದೋದ್ರೆ ಸಾಕು, ಇದೊಂದು ಏನೋ ಒಂದು ಇದು ಇದಾಗೋದ್ರೆ ಸಾಕಪ್ಪ, ಅದು ಏನಾದ್ರು ಆಗಿ ಸಾಯ್ಲಿ ಆ ಆ ಥರ.
ಅಂತ ಹೇಳಿ
ಆಗ ಏನಾಗುತ್ತೆ, ಇಲ್ಲಿರೋರಿಗೆ ಕ್ರಿಯೇಟ್ ಆಗುತ್ತೆ ಸರ್. ಇಲ್ಲಿ ಇಲ್ಲಿರೋ ಫಾರೆಸ್ಟ್ನವ್ರಿಗೆ, ಇಲ್ಲಿ ಬೀಟ್ ಗಸ್ತು ಸೆಕ್ಷನಲ್ಲಿ ಇರ್ತಾರಲ್ಲ ಫಾರೆಸ್ಟ್ರು, ರೇಂಜ್ ಆಫೀಸರ್, ಇವ್ರಿಗೆ ತೊಂದರೆ ಆಗ್ತದೆ.
ತಲೆನೋವು,
ಆರ್ ಈಗ ಒಂದು ನಮಗೆ ಒಂದು ತೊಂಬತ್ತೆರಡು ತೊಂಬತ್ಮೂರಲ್ಲಿ ನಮಗೆ ಇದು ನಲ್ವತ್ತೇಳು ನಲ್ವತ್ತೆಂಟು ಹುಲಿ ಇರಬೇಕಂತ, ಈಗ ಹೆಚ್ಚು ಕಮ್ಮಿ ಇದು ಮೂರು ಪಟ್ಟು ಆಗ್ಬಿಟ್ಟಿದೆ ಹುಲಿ ಸಂಖ್ಯೆ. ಈಗೇನಂದರೆ ದಿನ ನೋಡಿ ಸರ್, ದಿನ ಈಗ ಅಪರೂಪ ಕಾಣ್ತಿದ್ದ ಹುಲಿಗಳು ದಿನ ಸೈಟ್ ಆಗ್ತದೆ. ಈಗ ಈ ಥರ ಆಗ್ಬಿಟ್ಟಿದೆ, ದಿನ ಸಿಗ್ತವೆ. ಕಾಡಲ್ಲಿ ಹೋದವ್ರು ನೋಡ್ಕೊಬಂದು, ನಾವು ಅಲ್ಲಿ ನೋಡ್ದೋ ಇಲ್ಲಿ ನೋಡ್ದೋ, ಹೆಜ್ಜೆ ಗುರುತು ನೋಡ್ದೋ ನೋಡಿ, ಇಲ್ಲಿ ದಾರಿ ಇದೆಯಲ್ಲ ಸರ್, ಈ ದಾರಿಲಿ ನಮಗೆ ನನ್ನ ಮಳೆ ಟೈಮಲ್ಲಿ ಹೆಜ್ಜೆ ಗುರುತು ನಾವು ಇಲ್ಲಿ ಹುಲಿದ ಹೆಜ್ಜೆ ಗುರುತು ನಮ್ಗೆ ಸಿಕ್ಕಿದೆ. ಈ ಈ ದಾರಿಲಿ ಇಲ್ಲಿ ಇಲ್ಲಿ ತನಕ ಬಂದು ಹೋಗಿದೆ, ಮನೆ ಮುಂದೆ ತನಕ ಬಂದು ಹುಲಿದ ಹೆಜ್ಜೆ ಗುರುತು. ಆಗ ನನಗೆ ಹೆಂಗೆ ಅನ್ಸ್ಬೋದು, ಮನೆ ತನಕ ಹುಲಿ ಬರಂಗಾಗಿದೆ. ಹುಲಿ ಸಾಮಾನ್ಯವಾಗಿ ಅದಕ್ಕೆ ಸೌಂಡ್ ಇರಬಾರ್ದು, ಬಹಳ ಸೂಕ್ಷ್ಮವಾಗಿರ್ತದೆ. ಆಮೇಲೆ ಅದು ಇರೋದು ಯಾರು ಕಾಣಿಸ್ಕೊಳ್ಳಲ್ಲ, ಆ ಟೈಪ್ ಇರ್ತದೆ. ಅಂಥದ್ದು ಈಗ ಆರಾಮಾಗಿ ಎದುರುಗಡೆ ಓಡಾಡ್ತದೆ ಅಂದರೆ ಎಲ್ಲ ಒಂದು ಕಡೆ ಅವು ಆಹಾರ ಸಿಕ್ಕದೆ ಇರ್ಬೋದು.
ಆಹಾರ ಸಿಕ್ಕಿಲ್ಲ. ನೀವು ಇದೇ ಮೊದಲೇ ಹೇಳ್ತಾ ಇದ್ರೆ ಆನೆನೇ ಸೊಂಡ್ಲಾಕ ಕೈ ಎಳೀತು ಅಂತ.
ಇಲ್ಲಿ ಸರ್ ಹೌದು ಸರ್, ಮನೆ ಒಳಗಡೆ ನನ್ನ ಹೆಂಡ್ತಿಗೆ ಹೇಳಿದೆ, ಒಂದು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ ನಾನು ಹೇಳಿದೆ. ಅವಳು ಲೈಟ್ ಹಾಕಿದ್ಲು, ಅಷ್ಟೊತ್ತಿಗೆ ಅದು ಕೈ ತಗೊಳ್ತು.
ಹ್ಮ್
ನಾವು ಮಲಗಿದ್ದು ಸರ್, ಈ ಅಕ್ಕಿ ರೇಷನ್ ಕೊಡ್ತೀವಿ ನಾವು, ಅಂದರೆ ಈ ಆಡಿಗೆ ನಾವು ರೇಷನ್ ಕೊಡಬೇಕು. ರೇಷನ್ ಅಂಗಡಿ ಮಾಡಿದ್ರೆ ನಾವು ಇಲ್ಲಿ ಇಟ್ಕೊಂಡು ಕೊಡ್ತೀವಿ, ಇಲ್ಲಿ ಬೇರೆ ಸಪ್ರೇಟ್ ಸ್ಥಳ ಇಲ್ಲದ ಕಾರಣ ನಾವು ಮನೇಲಿ ಇಟ್ಕೊಂಡು ಕೊಡ್ತೀವಿ ರೇಷನ್ನ. ಏನಾಗುತ್ತೆ ಅಂದರೆ ಈ ರೇಷನ್ ಹಾಕಿದ್ದ ಟೈಮಲ್ಲಿ ಅಕ್ಕಿದು ವಾಸನೆ ಬರ್ತದೆ. ಯಾನೆ ಬಂದುಬಿಟ್ಟಿದೆ. ಬಂದ್ಬಿಟ್ಟು ಏನಂದರೆ ಅದು ಸ್ವಲ್ಪ ನಾವು ಗೋಡೆನ ಭದ್ರವಾಗಿ ಹಾಕಿದ್ದೀವಿ, ಮಣ್ಣದಾದ್ರೂ ಸ್ವಲ್ಪ ಭದ್ರವಾಗಿ ಹಾಕಿದ್ದೀವಿ. ಅದು ಗೋಡೆ ಹತ್ತಿರ ನೋಡಿದೆ, ಗೋಡೆ ಹತ್ರ ಕೈ ಹಾಕಾಗಿಲ್ಲ, ಮತ್ತು ಮೇಲಿಂದ ಕೈ ಹಾಕಿದೆ, ಹಂಚಿಂದ ಹಂಚಿಗೆಲ್ಲ ಕೈ ಹಾಕಿ ಕೊಂಬು ಕೊಟ್ಬಿಟ್ಟು ಹಿಂಗೆ ಸ್ವಲ್ಪ ಫ್ರಂಟ್ ಕೈನ ಹಿಂಗೆ ಹಾಕ್ಕೊಂಡು ಕೈ ಒಳಗಡೆ ಹಾಕಿದೆ. ಸೊಂಡ್ಲು ಸೊಂಡ್ಲು ಒಳಗಡೆ ಬಂದ್ಬಿಟ್ಟು ಏನು ಪೂರ್ತಿ ಎಲ್ಲಿ ಇದೆ ಇದು ನಮಗೆ ಪೌಷ್ಟಿಕ ಆಹಾರನ ಕೊಡ್ತಾರಲ್ಲ ಸರ್, ಅದರಲ್ಲಿ ಬೆಲ್ಲ ಇರ್ತದೆ, ಆ ಬೆಲ್ಲದ ವಾಸನೆ ಎಲ್ಲ ಇದಕ್ಕೆ ಬಂದ್ಬಿಟ್ಟದೆ. ಇದು ಆ ಇದು ದಾರಿ ಸರ್, ಇದು ಸಾಮಾನ್ಯ ದಾರಿ ಇದು.
ಹ್ಮ್, ಮನೆ ಹೋಗೋ ದಾರಿ ಇದು.
ಆನೆ ಬಂದರೆ ಈಗ ಮುಂದ್ಗಡೆಯಿಂದ ಬಂದರೆ ನೆಟ್ಟಿಗೆ ಇಲ್ಲಿ ಬಂದ್ಬಿಡುತ್ತೆ, ವಾಸನೆ ಬಂದ್ಬಿಡುತ್ತೆ, ಕೈ ಹಾಕ್ಬಿಟ್ಟದೆ ಸರ್. ನಾನು ಏನಪ್ಪ ಬುಸ್ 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 ಅಂತ ಅಂತ ಸಾಮಾನ್ಯವಾಗಿ ನಾವು ಆದಿವಾಸಿಗಳು ಹೆಚ್ಚು ಮಾಡಿ ಏನೋ ದೆವ್ವ ಇರಬೇಕು ಕತ್ಲು ಈ ಥರದಲ್ಲಿ ಒಂದು ಯೋಚನೆ ಮಾಡಿಕೊಂಡು ಇವಳನ್ನ ಹೇಳಿಸಿದೆ ನನ್ನ ಹೆಂಡ್ತಿನ, ಎದ್ದೇಳು ಎದ್ದೇಳು ಏನೋ ಒಂದು ಸೌಂಡ್ ಬರ್ತಾದೆ ಅಂತ.
ಇಲ್ಲೋ.
ಏನಂತ ಮೆಲ್ಲ ಟಾರ್ಚ್ ಹಾಕಿ ನೋಡಿದೆ ನಾನು, ಏನು ಇದು ಸೊಂಡ್ಲು ಮಾತ್ರ ಹಿಂಗತ್ತೆ. ನಾನು ಇದೇನು ತಿಳ್ಕೊಂಡೆ, ನಾನು ಈಗೆಲ್ಲ ಮೇಲಿಂದ ನೋಡಿಲ್ಲ, ನಾನು ರೂಮ್ ಒಳಗಡೆ ಹೋಗ್ಬಿಟ್ಟು ಟಾರ್ಚ್ ಇಲ್ಲ ಸೈಡಿಗೆ ಬಿಡ್ತಾ ಇದ್ದೀನಿ. ಸಾಮಾನ್ಯ ಯಜ್ಞಗಳು ಸೌಂಡ್ ಮಾಡ್ತದೆ, ಅಂದರೆ ಇದು ಯಜ್ಞಕ್ಕಿಂತ ಒಂದು ಐದಾರು ಪಟ್ಟು ಜಾಸ್ತಿ ಸೌಂಡ್ ಬರ್ತಾ ಇದೆ ನನಗೆ, ಏನೋ ಒಂಥರ ಸೌಂಡ್ ಬರ್ತದೆ.
ಹೊಸ್ ಹುಸ್ ಅಂತ ಇರ್ಬಿಡುತ್ತೆ.
ಅದು ಆ ಬೆಲ್ಲದ ವಾಸನೆಗೆ ಆ ಸೌಂಡ್ ಬರ್ತಾ ಇರೋದು. ಓಹೋ ಮೇಲೆ ಇದೆಯಲ್ಲ ಅಂದಾಗ ನೋಡಿದಾಗ ಇದು ಸೊಂಡ್ಲು ಗೊತ್ತಾಯಿತು ನನಗೆ, ಆನೆ ಕೈ ಹಾಕಿಬಿಟ್ಟಿದೆ ಅಂತ. ಇದೆಲ್ಲ ಉದುರೋಗ್ಬಿಟ್ಟಿದೆ, ಅಂಚೆಲ್ಲ ಉದುರೋಗಿತ್ತು. ಹೋಗಿ ತುದಿ ಹಿಡ್ಕೊಂಡೆ ನಾನು. ಅದು ಸಾಮಾನ್ಯವಾಗಿ ಸೊಂಡ್ಲಲ್ಲಿ ಮುಂದೆ ಒಂದು ತುದಿ ಬರ್ತದೆ, ಅದು ಅದು ನಮ್ಮ ಆನೆಯವರು ಹೇಳೋ ಪ್ರಕಾರ ಅದು ಅಲ್ಲಿ ಜೀವ ಇರೋದು ಅಂತ ಒಂಥರ ಹೇಳ್ತಾರೆ, ಸೊಂಡ್ಲಿಗೆ ಏಟಾಗಬಾರ್ದು ಅಂತ. ನಾನು ಅದನ್ನು ಹಿಡ್ಕೊಂಡೆ, ಹೋಗಿ ಹಿಡ್ಕೊಂಡೆ. ಅದು ಒಂದೇ ಹಿಂಗೆ ಹೊಡೆದಿದ್ರು ಒಳಗಡೆ ಬಂದ್ಬಿಡ್ಬೋಯ್ತು ಮನೆ ಒಳಗಡೆಗೆ, ಅಷ್ಟು ಇದರಲ್ಲಿ ಹೋಗಿ ಹಿಡ್ಕೊಂಡೆ. ಅದೇನಾಗುತ್ತೆ ಅಂತ ಒಂದು ವಿಡಿಯೋ ಮಾಡುವಂತ ನನಗೆ ಅದೊಂದು ಕ್ಯೂರಿಯಾಸಿಟಿ ಆಗುತ್ತೆ, ನೋಡಬೇಕು ಏನಾಗುತ್ತೆ ಇದು ಹಿಡಿದ್ರೆ ಅಂತ. ಹಿಡದೆ ಬಿಟ್ಟೆ ಹೋಗಿ. ಹಾಗೆ ಇವಳಿಗೆ ಹೇಳಿದೆ, ಒಂದು ಒಂದು ಫೋಟೋ ತೆಗಿ, ಅಟ್ಲೀಸ್ಟ್ ಒಂದು ಫೋಟೋ ತೆಗಿ ಫೋಟೋ ತೆಗಿ ಅಂತ ಹಿಡ್ಕೊಂಡು ಮಾತಾಡಿದೆ ನಾನು. ನನ್ನ ಭಯನೇ ಆಗಲಿಲ್ಲ.
ಅವ್ರಿಗೆ ಭಯ ಆಗ್ಬಿಟ್ಟಿದೆ.
ಅವ ಭಯ ಆಗ್ಬಿಡ್ತು, ಅಯ್ಯೋ ಅಯ್ಯೋ ಅಂತ. ಸಡನ್ನಾಗಿ ಕೈ ಕಿತ್ಕೊಂಡು ಹೊರಗಡೆ ಹಾಗೆ ನಿಂತ್ಕೊಂಡು, ಮತ್ತೆ ನಾನು ಮನೆಯಿಂದ ಹೊರಗಡೆ ಬಂದು ಟಾರ್ಚ್ ಬಿಟ್ಟೆ, ಹಾಗಲ್ಲಿ ನಿಂತ್ಕೊಂಡಿತ್ತು. ಆಮೇಲೆ ತಮ್ಮನಿಗೆಲ್ಲ ಕೂಗಿದೆ, ಬಂದು ಅದನ್ನು ಓಡಿಸ್ತು. ಅದು ಇದಕ್ಕೆ ನಮ್ಮ ಮನೆಗೆ ಬರೀ ಕೈ ಹಾಕಿದೆ, ಇನ್ನು ಮೇಲ್ಗಡೆ ಮಾಡಿಲ್ಲರ ಮನೆಗಳಿಗೆ ಒಳಗಡೆ ನುಗ್ಗಿಬಿಟ್ಟು ತಿನ್ನೋಕ್ಕೆ ಶುರು ಮಾಡ್ಬಿಟ್ಟದೆ, ಅಕ್ಕಿಯನ್ನು ತಿನ್ನೋದು ಆ ಥರ. ಅದು ಎನಿ ಟೈಮ್ ಇಲ್ಲೇ ಸೇರ್ಕೊಡ್ತದೆ. ಮತ್ತು ಇದು ಎಲೆಕ್ಟ್ರಿಕ್ ಇದು ನಮ್ಮ ಈ ಲೈನ್ ಹೋಗಿದೆಯಲ್ಲ, ಆ ಲೈನ್ ಗೈ ಆಟ ಇಲ್ಲ ಇಲ್ಲ ಇದು ನಮ್ಮ ಮಾಮೂಲಿ ಹನ್ನೊಂದು ಸಾವಿರ ಇದಿದೆಯಲ್ಲ ಸರ್, ಆ ಲೈನ್ಗೆ ಸಿಕ್ಕಾಕೊಟ್ಟು ಸತ್ತೋಯ್ತು ತಾನೆ.
ಹೈ ಟೆನ್ಷನ್ ವೈರ್.
ಮನೆ ಎಲ್ಲ ಊರು ಒಳಗಡೆನೆ ಅದು ಯಾರಿಗೂ ಕೇಡ್ ಮಾಡಲಿಲ್ಲ, ಅದು ಕೇಡ್ ಮಾಡಲೇ ಇಲ್ಲ. ನಾನು ಹಿಂಗೆ ಇಟ್ಕೊಂಡಿದ್ದೆ ಅದನ್ನ, ಆಮೇಲೆ ಪಕ್ಕಕ್ಕೆ ಹೋಗಿದ್ದೀನಿ. ಕಾಡಾನೆ ಅದ್ರ ಪಕ್ಕಕ್ಕೆ ಹೋದ್ರು ಅದು ನಮಗೇನು ಮಾಡಿಲ್ಲ. ಅದು ನಮ್ಗೆ ಆನೆಯವ್ರಿಗೆ ಹೇಳ್ಬೇಕು, ಸೊಂಡಲ್ ತುದಿ ಜೀವ ಇದೆ ಅಂತ ಹೇಳ್ತಾರೆ ನಮ್ಮ ಆನೆಯವರು. ತುದಿ ಅದನ್ನ ಕಟ್ ಮಾಡಬಾರ್ದು, ತುದಿಗೆ ಹೊಡಿಬಾರ್ದು, ಅದೆಲ್ಲ ಇದೆ ಆನೆ ವಿಷಯದಲ್ಲಿ ಬಂದಾಗ. ಆನೆ ತುದಿ ಬೆ ಇದು ಇದು ಯಾವಾಗಲೂ ಹಿಂಗೆ ಇಟ್ಕೊಂಡಿರುತ್ತೆ, ಆಮೇಲೆ ಮಡಚಿಟ್ಕೊಂಡಿರುತ್ತೆ.
ಹೌದು, ಕರೆಕ್ಟ್, ಮಡಚಿಟ್ಕೊಂಡಿರುತ್ತೆ.
ಆಮೇಲೆ ನೋಡಿ ಏನಾದ್ರೂ ಹಿಂಗೆ ಬಂದಾಗ ಹಿಂಗೆ ಇದನ್ನ ಹಿಂಗೆ ಬಿಟ್ಟು ಹಿಂಗೆ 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 ಆಡಿಸ್ಕೊಂಡು ಹೋಗುತ್ತೆ. ಅದು ಅದನ್ನ ನೋಡ್ಬೇಕಾದ್ರೆ ನಾವು ಕೆಸರು ಇರುತ್ತಲ್ಲ ಸರ್, ಈಗ ನದಿಯೆಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ, ಕೆಸರು ಇರುತ್ತಲ್ಲ, ಆ ಜಾಗದಲ್ಲಿ ಆನೆ ತಗೊಂಡೋದ್ರೆ ನೀವು ಸಾಕಿದ ಆನೆ ಆದ್ರಷ್ಟೇ, ಕಾಡಾನೆ ಆದ್ರಷ್ಟೇ, ಅದು ಹೀಗೆ ಸ್ವಲ್ಪ ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಫ್ರಂಟಲ್ಲಿ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಆನೆ ಅದು ಅಷ್ಟು ಸೂಕ್ಷ್ಮವಾಗಿ ಗ್ರಹಿಸುತ್ತೆ ಎಲ್ಲನೂ. ಅಷ್ಟು ಗ್ರಹಿಸುವಿಕೆ ಅದರ ಸೊಂಡ್ಲಲ್ಲಿ. ಅದು ಸೊಂಡ್ಲು ಮೇಲೆ ಎತ್ತದ್ದು ಅಂಥದ್ದೆಲ್ಲ ಸಿಗ್ನಲ್ ಬಂದಾಗ ಸೊಂಡ್ಲಲ್ಲಿ ಏನಾರು ಒಂದು ಮಾಡ್ತಿದೆ ಅಂದ್ರೆ ಮುಂದೆ ಅದಕ್ಕೆ ಏನೋ ಪ್ರಾಬ್ಲಮ್ ಇದೆ, ಇಲ್ಲ ಏನಾರು ಆಗ್ಬೋದು, ಏನಾರು ಇದೆ ಅನ್ನೋದು ನಮ್ಗೆ ತಲೆಗೆ ಬಂದ್ಬಿಡ್ಬೇಕು. ಹೌದು ಸರ್, ಇಲ್ಲೇ ಸತ್ತೋಯ್ತು ಎಲೆಕ್ಟ್ರಿಕ್ ಲೈನಲ್ಲಿ ಟಚ್ ಆಗಿ.
ಸರ್, ಈಗ ಇಲ್ಲಿ ಅದ್ರ ಪಕ್ಕದಲ್ಲಿ ಇಲ್ಲೊಂದು ಹೈ ಟೆನ್ಷನ್ ವೈರ್ ಹೋಗಿದೆಲ್ಲ, ಇದರಿಂದ ಏನು ಸಮಸ್ಯೆ ಆಗಿಲ್ವಾ?
ಹೌದು, ಅದೇ ದ್ರೋಣ ಹಾಂ, ದ್ರೋಣ ಸತ್ತದ್ದು ಹೈ ಟೆನ್ಷನ್ ವೈರಿಂದ.
ಸತ್ತೋದು
ಹೌದೌದು, ಅದಕ್ಕೆ ಕೇರಳದಿಂದ ತಗೋ ಕೇರಳದಿಂದ ತೊಗೊಂಡಿರೋದು ಅಂತ ಹೇಳಿ ಮಾಡಿರೋದು ಕರೆಂಟ್ ತೊಗೊಳಕ್ಕೆ.
ಕೇರಳಕ್ಕೆ ಹೋಗಿದ್ದು, ಕೈಗಾದಿಂದ ಅಂತೆ.
ಹೌದಾ, ಕೈಗೆ ಅದು ನಾವು ಅಷ್ಟೆಲ್ಲ ಏನು ನೋಡ್ತೀವಿ ಏನಂದರೆ ಅದು ಸಮಯಕ್ಕೆ ಸರಿಯಾಗಿ ಅದನ್ನ ಕಟಾವು ಮಾಡಿಕೊಡ್ಬೇಕು.
ಹಾ
ಆಮೇಲೆ ಸೈಡಲ್ಲಿರೋ ಮರಗಳು ಅಲ್ಲಿ ಬೀಳ್ದಿದ್ದಂಗೆ ನೋಡ್ಕೋಬೇಕು. ಏನು ಅಷ್ಟು ಇದಾಗಿ ಯಾರೂ ತಗೊಳ್ಳಲ್ಲ ಸರ್. ಅಷ್ಟು ಹೌದು ಪ್ರಾಣಿಗಳಿಗೆ ತೊಂದರೆ ಆಗ್ಬಿಡುತ್ತೆ, ಹೌದು ಯಾವ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಕೆಲಸ ಮಾಡೋರು, ಮನೋಭಾವ ಅರ್ಪಣ ಅರ್ಪಣ ಮನೋಭಾವದಿಂದ ಮಾಡ್ತಕ್ಕಂಥವ್ರು. ನಾನಿಲ್ಲಿ ತ ಸಂಬಳ ತಗೊಳ್ತಿದ್ದೀನಿ, ನಾನು ಸಂಬಳ ತಗೊಳ್ಳೋದು ಇಂಥ ಒಂದು ಪ್ರಾಣಿಗಳ ರಕ್ಷಣೆಗೋಸ್ಕರ, ಮರಗಳ ರಕ್ಷಣೆಗೋಸ್ಕರ, ಯಾವುದಕ್ಕೂ ತೊಂದರೆ ಆಗಬಾರ್ದು ಅದು ಅನ್ನೋ ರೀತಿಲಿ ಕೆಲಸ ಮಾಡೋರು ಆಗಬೇಕು ಸರ್. ಯಾಕೆಂದ್ರೆ ಈಗ ಕೆಲಸ ಕೆಲಸಕ್ಕೆ ಬರೋರೆಲ್ಲ ಆ ಮನೋಭಾವ ಇಟ್ಕೊಂಡ್ ಬರೋರೆಲ್ಲ.
ಸರ್, ಅದಾದ ನಂತರ ನೀವು ಹೇಳ್ತಾ ಇದ್ರಲ್ಲ, ಮತ್ತೆ ನಿಮ್ಮಲ್ಲಿ ಕಾಡಾನೆ ದಾಳಿಗಳು ಹೇಗಿರ್ತಿದ್ವು ನೀವು ನೆನಪಿಸ್ಬೇಕಾದ್ರೆ ಯಾವ್ದು?
ಈ ತುಂಬ ಇದೆ ಸರ್ ಕಾಡಾನೆ ದಾಳಿಗಳು. ಈಗ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಕಾಡಾನೆ ದಾಳಿಗಳು ನೋಡ್ಕೊಂಡೇ ಬಂದಿದ್ದೀವಿ ನಾವು. ಹೊಸ್ದಾಗಿ ಹೇಳ್ಬೇಕು, ಹೊಸ್ದಾಗಿ ಅಂದರೆ ನಮ್ಮ ಅರ್ಜುನ ಇದ್ದಾಗ ಕೆಳಗಡೆ ಇದಿದೆ, ಅದು ಬ್ಯಾಕ್ ವಾಟರ್ ಇದೆ. ಬೇಸಿಗೆ ಟೈಮಲ್ಲಿ ಬ್ಯಾಕ್ ವಾಟರ್ಲಿ ಸ್ನಾನ ಗೀನಕ್ಕೆ ಮಾಡಿಸ್ಕೊ ಬರೋಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಮಾವುತಾಗ ಮೇಲೆ ಕೂತ್ಕೊಂಡಿದ್ದಾರೆ. ಕಾಡಾನೆ ಮದ ಬಂದಿರೋ ಕಾಡಾನೆ ಬಂದು ಬಿದ್ದುಬಿಡುತ್ತೆ. ಒಂದು ಮುಕ್ಕಾಲು ಗಂಟೆ ಫೈಟ್ ಆಗುತ್ತೆ ಸರ್. ಇದನ್ನು ಸಾಮಾನ್ಯವಾಗಿ ಮೊದಲು ನಾವು ಸ್ನಾನ ಗೀನಕ್ಕೆ ಹೋಗಿದ್ವಲ್ಲ, ಎಲ್ಲರೂ ನೋಡ್ತಾ ಇದ್ವಿ. ಮದ ಬಂದಿರೋ ಕಾಡಾನೆಗೆ ಅರ್ಜುನ ಹೊಡಿ ಅಂದ್ರೆ ಅರ್ಜುನ ತಾಕತ್ ಆ ಥರ ಇತ್ತು. ಮುಕ್ಕಾಲು ಗಂಟೆ ಫೈಟ್ ಮಾಡಿದೆ, ಮೇಲೆ ಮಾವುತ ಇದ್ದಾರೆ. ಮುಕ್ಕಾಲು ಗಂಟೆ ಫೈಟ್ ಮಾಡಿದ ಮೇಲೆ ಕಾಡಾನೆ ಓಡೋಯ್ತು. ಅದು ಆರಾಮಾಗಿ ಹೊಡೆದು ಓಡಿಸಿ ಕಾಡು ಇದು ಒಳೆ ಸೈಡಿಂದ ಕಾಡು ಒಳಗಡೆ ತೊಗೊಂಡೋಗಿ ಓಡಿಸ್ಬಿಟ್ಟು ಬಂತು. ಅಷ್ಟು ತಾಕತ್ತಾನೆ. ಆಮೇಲೆ ಇಲ್ಲೇ ನಮ್ಮ ಈ ಮನೆ ಇದೆಯಲ್ಲ ಸರ್, ಹಿಂಭಾಗ ಹಿಂಭಾಗ ಇಲ್ಲಿ ದೊಡ್ಡ ಮಾಸ್ತಿಯವರು ಇದ್ದಾಗ ಅದನ್ನ ಇಲ್ಲಿ ಕಟ್ಟಾಕೊಳ್ತಿದ್ರು. ಅಂದ್ರೆ ರಾತ್ರಿ ಟೈಮು ಅದ್ರ ಸೇಫ್ ಸೇಫ್ಗೆ ಬೆಂಕಿ ಹಾಕೊಂಡು ಕಟ್ಟಾಕೊಳ್ಳೋದೆಲ್ಲ ಮಾಡ್ತಾಯಿದ್ರು.
ಇಲ್ಲಿ ಹಾ
ಬೆಂಕಿ ಹಾಕೊಳ್ಳೋದು ಸೇಫ್ಟಿಗೆ ಬೆಂಕಿ ಬೇಕು ಸರ್. ಈ ಕಾಡಾನೆಗಳೆಲ್ಲ ಬೆಂಕಿಗೆ ಸ್ವಲ್ಪ ಎದುರ್ತವೆ. ಆಗ ಅಲ್ಲಿ ನಾವು ಸೇಫ್ಗೆ ನೋಡ್ಕೋತೀವಿ. ಅಲ್ಲೇ ಮೇಲೆ ಅಲ್ಲೇ ಮಲಿಕೊಳ್ಳೋದು, ಬೆಂಕಿ ಹಾಕೊಂಡು ಮಲಿಕೊಂಡಾಗ ಸಾಮಾನ್ಯ ಸಣ್ಣ ಪುಟ್ಟ ಪ್ರಾಣಿಗಳಿಂದ ನಮಗೂ ತೊಂದರೆ ಆಗದೆ ನೋಡಿ. ಆ ಸಮಯದಲ್ಲಿ ಕಾಡಾನೆ ಬಂದು ಫೈಟ್ ಬಿತ್ತು. ಕಟ್ಟಾಕಿದ್ದ ಒಂದು ಇದು ಕಟ್ಟಾಕ್ಬಿಟ್ಟಿತ್ತು ಅರ್ಜುನ ಕಟ್ಟಾಕಿದ್ದು, ಸರ್ಪಣೆ ಹಾಕಿ ಕಟ್ಟಾಕಿದ್ದ ಅರ್ಜುನ ಫ್ರೀ ಇದ್ದ ಕಾಡಾನೆ ಹೊಡೆದಿದೆ. ಅವಾಗೇನು ಮಾವುತರ ಮೇಲೆ ಕೂತಿರ್ಲಿಲ್ಲ. ಆಮೇಲೆ ನಾವು ಎಲ್ಲರೂ ಎದ್ದು ಓಡಿಸಿ ಎಲ್ಲರೂ ಬಂದು ಎಲ್ಲರೂ ಸೇರ್ಕೊಂಡು ಓಡಿಸಿದ್ವು ಅದನ್ನ ಕಾಡಾನೆನ. ಅದು ಆ ಥರ ಇನ್ಸಿಡೆಂಟು. ಮತ್ತು ನಮ್ಮಲ್ಲಿ ಇಲ್ಲೊಬ್ಬರು ರಾಮ ಅಂತಿದ್ರು, ಅವ್ರಿಗೆ ನಮ್ಮ ಸಾಕಿದ್ದಾನೇನೆ ಅಟ್ಯಾಕ್ ಮಾಡ್ತು, ಹೊಡೆದು ಕೆಳಗಡೆ ಕೆಡಿಕೊಂಡಿತ್ತು. ಆವಾಗಲೂ ಅವ್ರು ಎದುರ್ಲಿಲ್ಲ. ಅದು ಹೊಡೆದಿದ್ರು ಅಲ್ಲ, ಕೈಯಲ್ಲಿ ನಾಲ್ಕು ಹೊಡೆದು ಅದಕ್ಕೆ ಓಡಿಸ್ಬಿಟ್ರು. ಓಡಿಸ್ಬಿಟ್ಟು ಅವ್ರು ಎದ್ದಕ್ಕಾಗಿಲ್ಲ. ಕೈ ಇದು ಕಡ್ಡಿ ಇಟ್ಕೊಂಡಿದ್ರು, ಕೋಲು, ಆನೆದು ಕೋಲು ಆನೆಯವ್ರ ಕೈಲಿ ಯಾವಾಗಲೂ ಇರ್ತದೆ. ಈಗಿನ ಆನೆಯವ್ರ ಕೈಲಿ ಕೋಲು ಗೀಲು ಇರೋದು ನಾವು ಸರಿಯಾಗಿ ನೋಡಲ್ಲ, ಯಾಕಂದರೆ ಅದೆಲ್ಲ ಮುಗೀತು. ಆ ಕೋಲು, ಆ ಗಜಬಕ್ ಅಂತೀವಿ ನಾವು, ಅಂಕುಶ ಅನ್ನೋದು, ಅವೆಲ್ಲ ಸಾಮಾನ್ಯವಾಗಿ ಇಲ್ಲೆಲ್ಲ ಹಾಕ್ಕೊಂಡಿರೋರು ಆನೆಯವರು. ಅದು ಅವರು ಆನೆಯವರು ಅಂದರೆ ಅವ್ರು ನೋಡಿದ ತಕ್ಷಣ ಕಾಣಬೇಕು ಆ ಥರ. ಆಮೇಲೆ ಅದು ಇರಬೇಕು. ಆ ಜಮೇದಾರ್ ಅನ್ನೋರು ಆ ಒಂದು ಜವಾಬ್ದಾರಿ ತಗೊಳ್ತಿದ್ರು. ಆನೆಗೆ ಒಂದು ಜಮೇದಾರ್ ಅಂತ ಇರ್ತಾರೆ ಅವರು, ಜಮೇದಾರ್ ಅವ್ರಿಗೆ ಆ ಒಂದು ಜವಾಬ್ದಾರಿ ಇರುತ್ತೆ.
ಜಮೇದಾರ್.
ಆನೆಗಳನ್ನ ಮೇಂಟೈನ್ ಮಾಡೋದು, ಮತ್ತು ಯಾವುದೇ ಆನೆಗಳಿಗೆ ತೊಂದರೆ ಆಗುತ್ತೆ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಜಮೇದಾರ್ಗಿರ್ಬೇಕು. ಕವಾಡಿಗಿಲ್ಲ ಮಾವುತನಿಗಿಲ್ಲ ಅಂದರೆ ಜಮೇದಾರಿಗಿರ್ಬೇಕು. ಯಾಕಂದ್ರೆ ಜಮೇದಾರು ಒಂದೇ ಒಂದು ಕ್ಯಾಂಪ್ಗೆ ಸೀಮಿತ ಆಗಿರಲ್ಲ. ಏನಿದೆ ಮೈಸೂರು ಸರ್ಕಲ್ಲು, ಆ ಸರ್ಕಲ್ ಇರೋ ಆನೆಗಳಿಗೆಲ್ಲ ಅವರು ಅವರು ಅವರ ಅಂಡರಲ್ಲಿ ಬರ್ತಾರೆ, ಅವರು ಅವರು ಉಸ್ತುವಾರಿ ಅವ್ರ ಅಂಡರಲ್ಲಿ ಇರುತ್ತೆ ಸರ್.
ಅವ್ರ ಉಸ್ತುವಾರಿ,
ಅವಾಗ ಈಗ ಏನಾಗುತ್ತೆ ಅಂದರೆ ಮಾವುತರುಗಳು ಏನು ಮಾಡ್ತಾರೆ, ನನಗೆ ಒಂದೇ ಒಂದು ಕ್ಯಾಂಪು ಇಷ್ಟಕ್ಕೆ ನಾನು ಸೀಮಿತ ನನಗೆ. ಆನೆ ಕ್ಯಾಂಪ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಸಂಚರಿಸ್ಬೇಕು ಅವರು, ಆನೆಗಳನ್ನ ಗಮನಿಸ್ಬೇಕು, ಆನೆ ಮಾವುತರುಗಳನ್ನ ಗಮನಿಸ್ಬೇಕು. ಯಾರ್ದೋ ಹೇಳಿದ ಮಾತು ಕೇಳೋದಲ್ಲ ಸರ್.
ಜಮೇದಾರ್ ಹುದ್ದೆ.
ಜಮೇದಾರ್ ಹುದ್ದೆ ಅನ್ನೋದ್ರೆ ಗಮನಿಸ್ಬೇಕು. ನೀವು ಹೇಳಿದ್ರಲ್ಲ ಆನೆ ಈಗ ಈ ಸಮಯದಲ್ಲಿ ಯಾಕೆ ಸಣ್ಣ ಆಗ್ಬಿಟ್ಟಿದೆ ಅಂತ, ಅದಕ್ಕೆ ರೀಸನ್ ಅವ್ರು ತಿಳ್ಕೊಬೇಕು, ಯಾಕೆ ಸಣ್ಣ ಆಗಿದೆ, ಯಾಕೆ ಸಣ್ಣ ಆಗ್ತಿದೆ.
ಎಲ್ಲ ಆನೆಗಳು ನೋಡಿದ್ರು ಸಣ್ಣಗಾಗಿದೆ.
ಹೌದು, ಅದಕ್ಕೆ ಮತ್ತೆ ಪರ್ಯಾಯ ವ್ಯವಸ್ಥೆ, ಅಧಿಕಾರಿಗಳ ಜೊತೆಲಿ ಮಾತಾಡಿ ಏನು ಮಾಡ್ಬೋದು, ಅದೆಲ್ಲ ಒಂದು ಅದು ಒಂದು ಆರೋಗ್ಯಕರ ರೀತಿಯಲ್ಲಿ ಚರ್ಚೆ ಆಗಬೇಕು, ಆರೋಗ್ಯಕರ ರೀತಿಯಲ್ಲಿ ಅದು ಕ್ರಿಯೆಗಳಾಗಬೇಕು ಸರ್ ಅಲ್ಲಿ. ಆವಾಗ ಈ ನಾವು ಆನೆಗಳು ಏನಂತ ಹೇಳ್ತೀವಿ, ಇಲ್ಲಾಂದರೆ ನಾಲ್ಕು ಜನ ನೋಡಲಿ ಅಂತ ನಾಲ್ಕು ಆನೆ ತಂದು ಇಟ್ಕೊಳ್ಳೋದು, ಝೂ ಅಲ್ಲಿ ನಿಲ್ಲಿಸ್ಕೊಂಡಿರ್ತಾರಲ್ಲ, ಬೆಳಗ್ಗೆ ತಂದು ನಿಲ್ಲಿಸ್ಬಿಡೋದು, ಸಾಯಂಕಾಲ ಕರ್ಕೊಂಡು ಹೋಗೋದು, ಆ ಸ್ಥಿತಿಗೆ ಆಗ್ಬಿಡುತ್ತೆ ನೋಡಿ ಸರ್. ಝೂ ಅಲ್ಲಿರೋ ಆನೆಗಳು ಯಾವುದು ಕರೆಕ್ಟ್ ಇರಲ್ಲ, ಏನಾದ್ರು ಒಂದು ರೀತಿಯಲ್ಲಿ ಕೇಡಿ ಆಗಿರ್ತದೆ ಅದು. ಕಾರಣ ಅಷ್ಟೇ, ಅದಕ್ಕೆ ಸ್ಪಂದಿಸುವಂಥ ಒಬ್ಬರು ಮನುಷ್ಯ ಬೇಕು. ಅಯ್ಯೋ ನನಗೆ ಸರ್ ಇದು ನಾನು ಹೆಂಗೆ ಅಂದರೆ, ಈ ಬಿದಿರುಗಳಿತ್ತು ಅವಾಗ, ಬಿದಿರುಗಳಿತ್ತು, ಆನೆ ಆ ಕಡೆ ನಿಂತಿರೋ ನೋಡಿಲ್ಲ, ಆನೆ ಪಕ್ಕಕ್ಕೆ ಹೋಗ್ಬಿಟ್ಟೆ, ಓ ಒಳಗೆ ಸೆಂಟ್ರಿಗೆ ಹೋಗ್ಬಿಟ್ಟೆ. ಅದಕ್ಕೆ ಎಲ್ಲ ಗುಂಪು ಕಟ್ಕೊಂಡ್ಬಿಡ್ತು. ಮರ ಹತ್ತಬೇಕು ಸರ್, ಮರ ನನಗೆ ಮರ ಹತ್ತಕ್ಕೆ ಈಗಲೂ ಬರಲ್ಲ ಸರ್. ಮರ ಹತ್ತಕ್ಕೆ ಅದೇ ದಪ್ಪಾಗಿದ್ದೀನಂತಲ್ಲ, ನಾನು ಸಣ್ಣನೇ ಇದ್ದಿದ್ದು, ಆ ಸಣ್ಣ ಇದ್ದಾಗಲೂ ಮರ ಹತ್ತಕ್ಕೆ ನನಗೆ ಬರ್ತಿರ್ಲಿಲ್ಲ ಸರ್. ಆ ಸಮಯದಲ್ಲಿ ಸರ್ ಓಡೋದೆ ನನ್ನ ಜೊತೆಲಿ ನನ್ನ ಅದೇ ನಮ್ಮ ಸ್ವಲ್ಪ ಗೈಡ್ ಮಾಡ್ತಿದ್ರಲ್ಲ ಕಾಡಲ್ಲೆಲ್ಲ, ಪುಟ್ಟಪ್ಪ ಅಂತ, ಹತ್ತು ಹತ್ತು ಮರಕ್ಕೆ ಅಂತ ಬಿಟ್ಟು ಹತ್ತಿದ್ದೆ, ಸ್ಲೋ ಮೋಷನ್ಲಿ ಕಷ್ಟಪಟ್ಟು ಹತ್ತಿದ್ದೆ. ಅವ್ರು ಹತ್ಬಿಟ್ರು, ನಾನು ಓಡೋಗಿದ್ದೆ, ಏನಾದ್ರು ಮಾಡ್ಕೊಳ್ಳಿ ಅಂತ ಬಿಟ್ಟು ಕೈ ಅದು ಅದು ಅವನು ಹತ್ತಿದ ಮರಕ್ಕೆ ಹೋಗಿ ಹಿಂಗೆ ನಿಂತ್ಕೊಬಿಟ್ಟೆ ಸರ್. ಕಣ್ಣು ಮುಚ್ಚಿಬಿಟ್ಟು ನಿಂತು ಹೊಡೆದ್ರು ಹೊಡ್ಕೊ ಅಂತ. ನನ್ನ ಹಣೆ ಬರ ಆನೆ ನನಗೆ ಹೊಡಿಲಿಲ್ಲ, ಬಂದು ಆನೆ ಓಡ್ಬಿಡ್ತು.